ಹ್ಮ್. ಪಾದವ ಪಾಡಿರೋ ಮೋದವ ಪಡೆಯಿರೋ, ಪಾದವ ಪಾಡಿರೋ ಮೋದವ ಪಡೆಯಿರೋ. ಮೋದ ಶಾಸ್ತ್ರದಲ್ಲಿ ಬೋಧವ ಪಡೆಯಲು ಪಾದವ ಪಾಡಿರೋ, ಪಾದವ ಪಾಡಿರೋ. ಅಂದು ಗಯಾಸುರನ ಎದೆಯ ಮೆಟ್ಟಿದ ಪಾದ, ಇಂದು ಮೋಹಾಸುರನ ದೂರ ಅಟ್ಟುವ ಪಾದ, ಮುಂದೆ ಸುರಾಸುರರ ತಲೆಯ ನೊತ್ತುವ ಪಾದ, ಎಂದೆಂದು ಭವಾಸುರನ ಅಳೆವ ಪಾಮರ ಪಾದ. ಪಾದವ ಪಾಡಿರೋ ಮೋದವ ಪಡೆಯಿರೋ. ಪಿತರನು ಧರಿಸಲು ಪಿಂಡ ಪಡೆವ ಪಾದ, ಸುತರಿಗೆ ಸುತತ್ವ ಸಂಧಿಸೋ ದಿವ್ಯ ಪಾದ, ಸರ್ವ ಸೇವಕರಿಗೆ ಸುಲು ಸಿಗುವ ಸುಲಭ ಪಾದ, ಅಸುಲಭ ಚಿನ್ಮಯ ಪಾದ ತೋರಿಸೋ ಪಾದ. ಪಾದವ ಪಾಡಿರೋ ಮೋದವ ಪಡೆಯಿರೋ. ಧ್ವಜ ವಜ್ರಂಕುಶ ಕಮಲ ಚಿಹ್ನಿತ ಪಾದ, ಬಲಿಯ ಶಿರವನೊತ್ತಿ ಗಂಗೆ ನೀಡಿದ ಪಾದ, ಸುರರ ಯಜನಕ್ಕಾಗಿ ಪಟ್ಟು ಹಿಡಿದ ಪಾದ, ಪರಮ ಪದವ ನಿವ ಶ್ರೀಶನ ನಿತ್ಯ ಪಾದ, ಪರಮ ಪದವ ನಿವ ಶ್ರೀಶನ ನಿತ್ಯ ಪಾದ. ಪಾದವ ಪಾಡಿರೋ ಮೋದವ ಪಡೆಯಿರೋ. ಮೋದ ಶಾಸ್ತ್ರದಲ್ಲಿ ಬೋಧವ ಪಡೆಯಲು, ಮೋದ ಶಾಸ್ತ್ರದಲ್ಲಿ ಬೋಧವ ಪಡೆಯಲು ಪಾದವ ಪಾಡಿರೋ, ಪಾದವ ಪಾಡಿರೋ, ಪಾದವ ಪಾಡಿರೋ.